ಸಂಸದೆ ಸುಮಲತಾ ಅವರನ್ನ ವಿಶ್ವಾಸಕ್ಕೆ ಪಡೆಯೋದಕ್ಕೆ ಜೆಡಿಎಸ್ ಸಜ್ಜಾಗ್ತಾ ಇದೆ. ಮಂಡ್ಯ ಸಂಸದೆಯ ವಿಶ್ವಾಸ ಪಡಿತೇವೆ ಅಂತಿದ್ದಾರೆ Nikhil Kumaraswamy. ಎರಡ್ ಸಾವಿರದ ಹತ್ತೊಂಬತ್ತರ ಸೋಲಿನ ನೋವು ಭಾರ ಮನಸ್ಸಿನಲ್ಲಿ ಈಗಲೂ ಇದೆ. ಆದ್ರೆ ನನ್ನ ಸೋಲಿಸಿದ್ದಾಗಿ ಸಿಎಂ ಭಾಷಣ ಮಾಡ್ತಾ ಹೇಳಿದ್ದಾರೆ. ನನ್ನ ವಿರುದ್ಧ ನಿಂತಿದ್ದ ಆ ತಾಯಿಯ ಗೆಲುವಿಗೆ ಕಾಂಗ್ರೆಸ್ ಕಾರಣ. ಈಗ ಆ ತಾಯಿ ಬಗ್ಗೆ ಮಾತನಾಡೋದು ಬೇಡ, ಆದ್ರೆ ತಾಯಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಣ ಅಂತ ಸುಮಲತಾರನ್ನ ವಿಶ್ವಾಸಕ್ಕೆ ಪಡೆಯೋ ಮಾತನಾಡಿದ್ದಾರೆ ನಿಖಿಲ್.
ಮಾಧ್ಯಮದ ಮೂಲಕ ಅವ್ರಿಗೊಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಬಯಸ್ತೇನೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಷೇತರವಾಗಿ ನಿಂತಂತ ನನ್ನ ಎದುರಾಳಿ ಯಾರಿದ್ರು? ಆ ತಾಯಿ. ಆ ತಾಯಿಗೆ ಕಾಂಗ್ರೆಸ್ ಪಕ್ಷದಿಂದ, ರೈತ ಸಂಘದಿಂದ, ಇವತ್ತು ನಾವು ಜೊತೆ ಸೇರಿದಿರೋರ್ ಬಗ್ಗೆ ಚರ್ಚೆ ಮಾಡೋದು ಬೇಡ, ವಿಶ್ವಾಸಕ್ಕೆ ತಗೊಳ್ಳೋಣ. ಆದ್ರೂ ಕೂಡ ಬಿಜೆಪಿ ಪಕ್ಷದವರು ಕೂಡ ಎಲ್ಲರೂ ಕೂಡ ಸಂಚು ರೂಪಿಸಿ ಅವತ್ತು ಕುಮಾರಣ್ಣನ ಸರ್ಕಾರವನ್ನ ಕೆಡವಬೇಕು ಅಂತಕ್ಕಂಥದ್ದಾದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಈ ಹುಡುಗನ್ನ ತೆಗಿಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡ್ತಾರೆ. ಏನು ಗೌರವಾನ್ವಿತ ಮುಖ್ಯಮಂತ್ರಿಗಳು ಒಂದು ಮಾತನ್ನ ಹೇಳ್ತಾರೆ, ಇವತ್ತು ಆ ತಾಯಿ ಗೆಲ್ಲಿಕ್ಕೆ, ಪಕ್ಷೇತರ ಅಭ್ಯರ್ಥಿ ಗೆಲ್ಲಿಕ್ಕೆ ಕಾಂಗ್ರೆಸ್ ಪಕ್ಷವೇ ಕಾರಣ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇನ್ನೊಂದು ಕಡೆ ಅದೇ ವೇದಿಕೆಯಲ್ಲಿ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಬಹಳ ಅತ್ಯಂತ ಪ್ರಾಮಾಣಿಕವಾಗಿ ಬಂದು ನಿಂತ್ಕೊಂಡು ಕುಮಾರಸ್ವಾಮಿ ಅವರ ಕೈನ ಮೇಲೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ನಂದನ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯದಲ್ಲಿ ಏನಾಗ್ತಾ ಇದೆ? ಫುಲ್ ಸಿನಾರಿಯೋ ಬದಲಾದಂತೆ ಕಂಡು ಬರ್ತಾ ಇದೆ. ಯಾರಾಗ್ತಾರೆ ಮೈತ್ರಿ ಅಭ್ಯರ್ಥಿ ಅನ್ನೋದು ಒಂದು ಕಡೆ ಪ್ರಶ್ನೆಯಾಗಿದ್ರೆ, ಈಗ ಜೆಡಿಎಸ್ ತನ್ನ ಕ್ಯಾಂಡಿಡೇಟ್ ಅನ್ನ ಕಣಕ್ಕಿಳಿಸೋದಕ್ಕೆ ಸಜ್ಜಾಗ್ತಾ ಇರುವ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಆಡ್ತಾ ಇರುವಂತಹ ಮಾತು, ನಿಖಿಲ್ ಆಡ್ತಾ ಇರೋ ಮಾತನ್ನ ಕೇಳ್ತಾ ಇದ್ರೆ ಸುಮಲತಾ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಣ ಅಂತಿದ್ದಾರೆ. ಕುಮಾರಸ್ವಾಮಿ ಅವರು ಸುಮಲತಾ ಅವರನ್ನ ಅಕ್ಕ ಅಂತ ಕರೀತಾ ಇದ್ದಾರೆ. ಅಂದ್ರೆ ರಾಜಕೀಯದಲ್ಲಿ ಸನ್ನಿವೇಶ ಬದಲಾದಂತೆ ಭಾವನೆಗಳು ಬದಲಾಗತ್ತೆ, ಜೊತೆಗೆ ಅವರ ಹೇಳಿಕೆಗಳು ಬದಲಾಗತ್ತೆ. ಮಂಡ್ಯದಲ್ಲಿ ಏನಾಗ್ತಾ ಇದೆ ಹಾಗಿದ್ರೆ?
ಪ್ರತಿಮಾ, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನುವುದಕ್ಕೆ ನಿನ್ನೆ ನಡೆದಂತಹ ಹೇಳಿಕೆಗಳು, ಘಟನೆಗಳು ಕೂಡ ಸಾಕ್ಷಿ. ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂತಹ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನಿನ್ನೆ ಅದಕ್ಕೆ ತೆರೆ ಬೀಳ್ಬೋದು ಅನ್ನುವಂಥ ನಿರೀಕ್ಷೆ ಎಲ್ಲರಲ್ಲೂ ಕೂಡ ಇತ್ತು. ಮಂಡ್ಯದಲ್ಲಿ ನಡೀತಕ್ಕಂತಹ ಜೆ ಡಿ ಎಸ್ ಸಮಾವೇಶದಲ್ಲಿ ಅಭ್ಯರ್ಥಿನ ಘೋಷಣೆ ಮಾಡ್ತಾರೆ ಅನ್ನುವಂತಹ ಆ ಸಾಧ್ಯತೆಗಳು ಕೂಡ ಇತ್ತು. ಆದರೆ ಆ ಸಭೆಯಲ್ಲಿ ಒಂದು ಚಿತ್ರಣ ಬದಲಾಗಿತ್ತು. ಕಾರ್ಯಕರ್ತರು ಒಂದು ಪಟ್ಟಿಡಿದಿದ್ರು, ನಿಖಿಲ್ ಅಥವಾ ಎಚ್ ಡಿ ಕೆ ಯಾರಾದರೂ ಒಬ್ಬರು ಅಭ್ಯರ್ಥಿ ಆಗಲೇಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ ಇದ್ರು. ಅಂದ್ರೆ ಯಾರೇ ಸಮಾಧಾನ ಮಾಡಿದ್ರು ಕೂಡ ಅವರು ಸಮಾಧಾನ ಆಗ್ಲಿಕ್ಕೆ ತಯಾರಿರಲಿಲ್ಲ. ನೀವು ಈ ಕ್ಷಣನೇ ಘೋಷಣೆ ಮಾಡಿ, ನಿಮ್ಮಿಬ್ಬರಲ್ಲಿ ಯಾರಾದರೂ ಒಬ್ಬರು ಅಭ್ಯರ್ಥಿ ಆಗಿ ಅನ್ನುವಂಥದ್ದು. ಆಗ ಮಧ್ಯಪ್ರವೇಶದ ಎಚ್ ಡಿ ಕುಮಾರಸ್ವಾಮಿ ಕೂಡ ನಿಖಿಲ್ ಜೊತೆ ಮಾತನಾಡ್ತೀನಿ, ನನಗೆ ಹೃದಯ ಶಸ್ತ್ರಚಿಕಿತ್ಸೆ ಬಳಿಕ ಒಂದು ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದನೇ ತಾರೀಕು ಬಂದು ನಾನು ಅನೌನ್ಸ್ ಮಾಡ್ತೀನಿ, ಅಂದ್ರೆ ಎಲ್ಲರನ್ನೂ ಸಮಾಧಾನ ಮಾಡಿ ನನ್ನ ಮುಂದೆ ತಗೊಳ್ಳುವಂಥ ಕೆಲಸವನ್ನ ಮಾಡ್ತೀನಿ ಅನ್ನುವಂತಹ ಭರವಸೆಯನ್ನು ಕೊಟ್ಟರು. ನಿಮ್ಮ ಆಸೆಗೆ ಧಕ್ಕೆ ತರೋದಿಲ್ಲ ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ಪರೋಕ್ಷವಾಗಿ ನಿಖಿಲ್ ಸ್ಪರ್ಧೆಗೆ ಇನ್ನೊಂದಷ್ಟು ಕಾಲಾವಕಾಶ ಕೇಳಿ ಮಾತನಾಡ್ತೀನಿ ಅನ್ನುವಂತಹ ಆ ಸಂದೇಶವನ್ನು ಕೂಡ ಕೊಟ್ಟರು. ಇನ್ನೊಂದು ಕಡೆ ಸುಮಲತಾ ಅವರು ಸುಮಲತಾ ಅವ್ರ ಬಗ್ಗೆ ಕೂಡ ಸಾಕಷ್ಟು ಸಾಫ್ಟ್ ಕಾರ್ನರ್ ಮಾತುಗಳು ಕೂಡ ನಾವು ನಿನ್ನೆ ನಡೆದಂತಹ ಸಭೆಯಲ್ಲಿ ಕೇಳಿದ್ವಿ. ಸ್ವತಃ ಕುಮಾರಸ್ವಾಮಿ ಅವರೇ ಸುಮಲತಾ ಅವರು ನನ್ನ ಅಕ್ಕ ಇದ್ದಂತೆ ಅನ್ನುವಂತಹ ಪದಗಳನ್ನು ಕೂಡ ಬಳಸಿದ್ರು. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಏನಿತ್ತು ಆ ಸಂದರ್ಭದಲ್ಲಿ ಸಾಕಷ್ಟು ವಾಕ್ಸಮರ ಆಗಿತ್ತು, ಆರೋಪ ಆರೋಪ ಪ್ರತ್ಯಾರೋಪಗಳು ಕೂಡ ಆಗಿತ್ತು. ಸುಮಲತಾ ವಿರುದ್ಧ ಇವರು ಟೀಕೆಗಳನ್ನ ಮಾಡ್ತಾ ಬಂದಿದ್ರು. ಎಲ್ಲ ಒಂದ್ ಕಡೆ ಆ ಜೆ ಡಿ ಎಸ್ ನಾಯಕರ ಮಾತುಗಳು ಅವರ ಸೋಲಿಗೂ ಕೂಡ ಕಾರಣ ಆದವು ಅನ್ನುವಂಥದ್ದು ಕೂಡ ಈಗ ಈಗಲೂ ಕೂಡ ಇರುವಂತಹ ಚರ್ಚೆ. ಆ ತಪ್ಪನ್ನ ಈ ಬಾರಿ ಮುಂದುವರಿಸಬಾರ್ದು ಅನ್ನುವಂಥ ನಿರ್ಧಾರಕ್ಕೆ ಇದೀಗ ಜೆ ಡಿ ಎಸ್ ನಾಯಕರು ಬಂದಂತಿದೆ. ಯಾಕಂತ ಹೇಳಿದ್ರೆ ಸುಮಲತಾ ಅವರ ಹಾಲಿ ಸಂಸದೆ ಇದ್ದಾರೆ, ಈಗ ಬಿಜೆಪಿ ಜೊತೆ ಮೈತ್ರಿ ಕೂಡ ಆಗಿದೆ. ಈ ಈ ಸಂದರ್ಭದಲ್ಲಿ ಸುಮಲತಾ ಅವರನ್ನ ಬಿಟ್ಟು ಚುನಾವಣೆ ಮಾಡುವಂಥದ್ದು ಒಂದ್ ರೀತಿ ಬಹಳ ಕಷ್ಟ ಆಗುವಂಥದ್ದು. ಯಾಕಂದ್ರೆ ಆ ಯಾವುದೂ ಚಾನ್ಸಸ್ ಅನ್ನ ತಗೊಳ್ಬಾರ್ದು, ಸುಮಲತಾ ಅವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಬಾರಿ ಚುನಾವಣೆ ಮಾಡಬೇಕು ಅನ್ನುವಂತಹ ನಿರ್ಧಾರದಲ್ಲಿ ದಳಪತಿಗಳು ಕೂಡ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಎಲ್ಲೂ ಕೂಡ ಸುಮಲತಾ ಅವರ ವಿರುದ್ಧದ ಮಾತುಗಳನ್ನು ಎಲ್ಲೂ ಕೂಡ ಆಡ್ತಾ ಇಲ್ಲ. ಅದ್ರ ಬದಲಾಗಿ ಅವರನ್ನ ನಾವು ವಿಶ್ವಾಸಕ್ಕೆ ತೆಗೆದುಕೊಳ್ತೀವಿ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಅಂತಹ ಹೇಳಿಕೆಗಳು ಕೂಡ ಇದೀಗ ನಿನ್ನೆಯ ಕುಮಾರಸ್ವಾಮಿ ಅವರ ಮಾತುಗಳು ಕೂಡ ಕಂಡು ಬರ್ದಿರ್ ಬಂದಿರತಕ್ಕಂಥದ್ದು. ಅಂದ್ರೆ ಯಾವಾಗ ಕ್ಷೇತ್ರ ಫೈನಲ್ ಆಗುತ್ತೋ, ಯಾವಾಗ ಅಭ್ಯರ್ಥಿ ಘೋಷಣೆ ಆಗುತ್ತೋ ಆಗ ಅಗತ್ಯ ಬಿದ್ದರೆ ಸುಮಲತಾ ಅವರನ್ನು ಕೂಡ ಭೇಟಿ ಮಾಡಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡ್ತೀವಿ ಅನ್ನುವಂತಹ ನಿರ್ಧಾರದಲ್ಲಿ ಇದೀಗ ಎಲ್ಲ ಜೆ ಡಿ ಎಸ್ನ ನಾಯಕರುಗಳಿಗೆ ಕೂಡ ಇರ್ತಕ್ಕಂಥದ್ದು. ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ರೀತಿ ಈ ಈ ಬಾರಿ ಕೂಡ ಒಂದು ಮನಸೋ ಇಚ್ಛೆ ಮಾತನಾಡಿ ಅದೆಲ್ಲ ಒಂದ್ ಕಡೆ ರಿವರ್ಸ್ ಆಗುವಂಥದ್ದು, ಮತಗಳನ್ನ ಕಳ್ಕೊಳ್ಳುವಂಥ ಕೆಲಸಗಳು ಆಗೋದು ಬೇಡ, ಆ ರೀತಿಯ ತಪ್ಪುಗಳು ಮಾಡೋದು ಬೇಡ. ಈ ಬಾರಿ ಜಾಣ ಹೆಜ್ಜೆಯನ್ನ ಇಟ್ಟು ಚುನಾವಣೆಯನ್ನ ತಮ್ಮ ತಮ್ಮದಾಸ್ಕೊಳ್ಬೇಕು, ಗೆಲುವನ್ನ ಮಾಡ್ಕೊಳ್ಳೇಬೇಕು ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಕಳೆದ ಚುನಾವಣೆಯಿಂದ ಏನು Lok Sabha ಚುನಾವಣೆ ಸೋಲಾಯಿತು, ಅಲ್ಲಿಂದ ನಿರಂತರವಾಗಿ ಮಂಡ್ಯದಲ್ಲಿ ಜೆ ಡಿ ಎಸ್ ಸೋಲ್ತಾ ಬಂದಿದೆ.
Yes, okay,
ಈಗ ಆ ತಪ್ಪನ್ನ ಮರುಕಳಿಸಿದಂತೆ ಒಂದು ರೀತಿ ಜಾಣ ಹೆಜ್ಜೆಯನ್ನ ಇಡೋದಕ್ಕೆ ಜೆ ಡಿ ಎಸ್ ಈಗ ಮುಂದಾಗಿರ್ತಕ್ಕಂಥದ್ದು. Pratima.
right, thank you so much Nandan ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.